ಮಿನಿಮಮ್ ಇನ್ನೂರು ಮೇಲೆ ಇದ್ದಾವೆ.
ಹಾಂ ಹಾಂ
ದೊಡ್ಡ ಗಿಡ ಅಲ್ಲ. ಇವಾಗ ಇವಕ್ಕೆಲ್ಲನ ನಾವು ಗೂಟಗಳು ಹಾಕ್ಬಿಟ್ಟು ಇವೆಲ್ಲ ಮ್ಯಾಕೆ ಎತ್ತು ಕಟ್ಬೇಕು ಸರ್.
ಹಾಂ ಹಾಂ
ಇವಾಗ ಇವಾಗ ಎರಡನೇ ಬೆಳೆಗೆ ಸರ್ ನಾವು ಇಪ್ಪತ್ನಾಲ್ಕು ಲೋಡ್ ಕುರಿ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ
ಗಿಡಕ್ಕೆ ಒಂದು ಕೆ ಜಿ ಬೇವಿನ ಹಿಂಡಿ ಕೊಟ್ಟಿದ್ದೀನಿ.
ನಿಮ್ಗೆ ಎಷ್ಟು ಖರ್ಚು ಬಂತಣ್ಣ ಸ್ಟಾರ್ಟಿಂಗಿಂದ ಫಸ್ಟ್ ನೀವು ಬೆಳೆ ತಗೊಳ್ಳೋವರೆಗೂ?
ಒಂದು ಇಪ್ಪತ್ತೈದು ಲಕ್ಷ ಇಕ್ಕಿದ್ದೀನಿ ಸರ್.
ನಾಲ್ಕು ಬೋರು, ಮೋಟ್ರ್, ಪಂಪ್ ಎಲ್ಲ ಸೇರಿ ಹೇಳ್ತಾ ಇದ್ದೀರಾ?
ಎಲ್ಲ ಟೋಟಲ್ ಹೊಲಕ್ಕೆ ಇಕ್ಕಿರೋದು ಅಷ್ಟೆ.
ಹಾಂ. ಫಸ್ಟು ಕಟಾವಲ್ಲಿ ಎಷ್ಟು ಆದಾಯ ಬಂತು ನಿಮಗೆ?
ಮೂವತ್ತು ಲಕ್ಷ ಬಂದಿದೆ ಸರ್. ಸರ್ ನಮಸ್ತೆ, ನಮ್ಮದು ಇಲ್ಲೇ ಕೊಟ್ಟಿ ತಗೆ ಬಸವನಹಳ್ಳಿ ಅಂತ ಸ್ವಂತೂರು, ಇಲ್ಲೇ ಜಮೀನಿರೋದು ನಮ್ಮದು.
ಓಕೆ.
ಇಲ್ಲಿ ಜೈನ್ ಕಂಪ್ನಿ ಸಸಿ ಇಕ್ಕಿ ಇಲ್ಲಿಗೆ ಎರಡು ವರ್ಷ ಮೂರು ತಿಂಗಳಾಗಿದೆ.
ಹಾಂ ಹಾಂ
ಅಲ್ಲಿ ಫಸ್ಟ್ ಕ್ರಾಪ್ ಆಗೈತೆ ಅಕ್ಟೋಬರಲ್ಲಿ.
ಹಾಂ ಹಾಂ
ಈಗ ಮೊನ್ನೆ ಡಿಸೆಂಬರ್ ಹದಿನೈದಕ್ಕೆ ಇತ್ತರಲ್ಲಿ ಮಾಡಿದ್ದೀವಿ.
ಹಾಂ
ಈಗ ಆಲ್ರೆಡಿ ಮೂರು ಮೂರು ತಿಂಗಳು ಆಗ್ತಾ ಬರ್ತೈತೆ.
ಹಾಂ
ಈಗ ಸೆಕೆಂಡ್ ಕ್ರಾಪ್ ತಗೊಂತಾ ಇದ್ದೀವಿ.
Second crop.
ಹ್ಞೂ
So first crop ಈಗ ನಿಮಗೆ ಎಷ್ಟು ಎಕರೆಲ್ಲಿ ನೀವು ದಾಳಿಂಬೆ ಹಾಕಿದರೆ ಎಷ್ಟು ಸಸಿಗಳಿದ್ದಾವೆ?
ಸರ್, ನಾವು ಸಾವಿರದ ನಾನ್ನೂರ ಮೂವತ್ತು ಸಸಿ ಐತೆ ಸರ್.
ಸಾವಿರದ ನಾನ್ನೂರ ಮೂವತ್ತು.
ಹ್ಞೂ
ಹ್ಞೂ ಹ್ಞೂ ಸೊ ಎಷ್ಟು ಗಿಡ ಇದಾವಣ್ಣ ಇದರಲ್ಲಿ?
ಸಾವ್ ಇದ್ರ ಒಟ್ಟು ಟೋಟಲಿ ಒಂದು ಮೂರು ಎಕರೆ ಬರ್ತೈತೆ.
ಮೂರು ಎಕರೆ.
ಹ್ಞೂ ಇದರಲ್ಲಿ ಸಾವಿರದ ನಾನ್ನೂರ ಮೂವತ್ತು ಗಿಡ ಇರ್ತೈತೆ.
ಹಾಂ,
ದಾಯಿ ಎಂಟು ಹತ್ತು ಇಕ್ಕಿದ್ದೀವಿ.
ಎಂಟು ಹತ್ತು.
ಹ್ಞೂ
ಸೊ ಈಗ ಏನು ನೀವು ಇಳುವರಿ ತೊಗೊಂಡಿದ್ದೀರಾ ಇದರಲ್ಲಿ? ಒಂದು ಗಿಡಕ್ಕೆ ಏನು ಇಳುವರಿ ತೊಗೊಂಡಿದ್ದೀರಾ?
ಸರ್, ಗಿಡಕ್ಕೆ ಒಂದು ಇಪ್ಪತ್ತು ಕೆ ಜಿ ಬಂದೈತೆ ಸರ್.
ಇಪ್ಪತ್ತು ಕೆ ಜಿ, ಹತ್ತೊಂಬತ್ತು First crop.
ಹತ್ತೊಂಬತ್ತು ಚಿಲ್ಲರೆ ಬಂದೈತೆ ಫಸ್ಟ್ ಕ್ರಾಪ್. ಹ್ಞೂ
ಹ್ಞೂ ಹ್ಞೂ ಸೊ ಯಾವ ರೀತಿ ಇರುತ್ತೆ ಸರ್ ಅದು ಈ ದಾಳಿಂಬೆ ಬೆಳಿಬೇಕಂದ್ರೆ ಕೆಲಸ ಯಾವ ರೀತಿ ಇರುತ್ತೆ? ಸ್ಟಾರ್ಟಿಂಗಿಂದ ಯಾವ ರೀತಿ ಬೆಳೆಸಿದ್ರಿ ಇದನ್ನ?
ಸರ್, ಇದು ಸಸಿಯಿಂದಲೇ ಮುಂಚೆ ಗುಂಡಿ ಹೊಡೆಸಿ ಗೊಬ್ಬರ ಎಲ್ಲ ತುಂಬಿಸಿ ಡ್ರೈ ಕಡರ್ಮ ಸೋಡೋಮನಸು ಆಮೇಲೆ ಬೇವಿನ ಹಿಂಡಿ ಕುರಿ ಗೊಬ್ಬರ ಎಲ್ಲ ತುಂಬಿ ಒಂದು ಎರಡು ತಿಂಗಳು ಬಿಟ್ಟಿದ್ದೆ.
ಹಾಂ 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 ಹಾಂ
ಸಸಿ ಬಂತು, ಬಂದು ಎರಡು ದಿವಸಲ್ಲೇ ಸಸಿ ಇಟ್ಟೆ ಸರ್.
ಸರ್, ಎರಡು ತಿಂಗಳಿಗೆ ಏನಕ್ಕೆ ಬಿಡ್ಬೇಕು ಸರ್? ಏನಾದರೂ ರೀಸನ್ ಇದೆಯಾ ಹೆಂಗೆ?
ಏನಿಲ್ಲ, ಸ್ವಲ್ಪ ಮಣ್ಣು ಗೊಬ್ಬರ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಸಸಿ ಬರೋದ್ರ ಲೇಟ್ ಆಯ್ತಲ್ಲ, ಸುಮ್ಮನೆ ಹಂಗೆ ನೀರು ಬಿಟ್ಕೊಂಡಿದ್ದೆ.
ಹಾಂ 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 ನೀರು ಬಿಟ್ಕೊಂಡು.
ಹ್ಞೂ ಸರ್.
ಸೊ ಇನ್ನೊಂದು ಮಣ್ಣು ಜೊತೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಆದಾಗ ಒಂದು ಹದ ಬರುತ್ತಲ್ವಾ?
ಹ್ಞೂ
ಸೊ ಈಗ ತಂದಟ್ಟಿಗೆ ಹಂಗೆ ಹಾಕೋದಕ್ಕೂ ಗೊಬ್ಬರ ಹಾಕೋದಕ್ಕೂ ಗಿಡ ಇಡೋದಕ್ಕೂ ಸ್ವಲ್ಪ ಕುರಿ ಗೊಬ್ಬರ ಅಂದರೆ ಈಟು ಅಂತ ಹೇಳ್ತಾರೆ.
ಹ್ಞೂ ಸರ್. ಹ್ಞೂ
ನೀವು ಅದೇ ಒಂದು ಎರಡು ತಿಂಗಳು ಬಿಟ್ಟರೆ ಏನಾಗ್ತಂದ್ರೆ ಒಂದು ಮಣ್ಣಿಗೂ ಅದಕ್ಕೂ ಚೆನ್ನಾಗಿ ಹದ ಬರುತ್ತೆ, ಗಿಡನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್. ಹ್ಞೂ
ಸೊ ಎಲ್ಲಿ ತಂದ್ರಿ ಗಿಡ ನೀವು?
ಸರ್, ಮಹಾರಾಷ್ಟ್ರದ Jain company sir.
Jain company, Maharashtra. So ತಂದಮೇಲೆ ಈಗ ಎಷ್ಟು ಎಷ್ಟು ತಿಂಗಳವರೆಗೂ ನೀವು ಅದನ್ನ ಆರೈಕೆ ಮಾಡಿದ್ರಿ ಸರ್? ಏನಕ್ಕೆ ಖರ್ಚು ಬಂತು?
ಸರ್, ತಂದು ಹದಿನೈದು ತಿಂಗಳ ತನಕ ನಾವು ಸಾಕಿದ್ವಿ ಗಿಡ,
ಹ್ಞೂ ಹ್ಞೂ ಹದಿನೈದು ತಿಂಗಳ ತನಕ ಕಾಯಿ ಬಿಡೋಂಗಿಲ್ಲ.
ಇಲ್ಲಿ ಬಿಟ್ಟಿಲ್ಲ ಸರ್.
ಓಕೆ. ಹಾಂ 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 ಸೊ ಏನೇನು ಖರ್ಚಿರುತ್ತೆ ಸರ್ ನಿಮ್ಗೆ ಗಿಡ ತಂದಮೇಲೆ ಏನೇನು ಖರ್ಚಿರುತ್ತೆ ರೆಗ್ಯುಲರಾಗಿ?
ಅಲ್ಲೇ ತನಕ ಮೇಂಟೈನ್ ಮಾಡಿದ್ವಿ ಸರ್. ಹ್ಞೂ ಏನು ಸಸಿ ಇಟ್ಟ ಮೇಲೆ ಇನ್ನೇನು ಸರ್, ನೀರು, ಅವಕ್ಕೊಂದು ಸ್ವಲ್ಪ ಔಷಧಿ, ಹುಳ ಪಳ ಅಂತ ಎಂತ ಮಾಡ್ತಾರಲ್ಲ ಅವಾಗ ಔಷಧಿ ಹೊಡ್ಕೋಬೇಕು.
ಹಾಂ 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 ಔಷಧಿ ಹೊಡ್ಕೋದು.
ಹ್ಞೂ ಲಿಮಿಟಾಗಿ ನೀರು ಬಿಡಬೇಕು, ನೀರು ಬಿಡಲ್ಲ
ಹ್ಞೂ ಜಾಸ್ತಿ ನೀರು ಬಿಡೋಂಗಿಲ್ಲ. ಹಾಂ ಹಾಂ ಸೊ ಇದಕ್ಕೆ ರೋಗಗಳು ಬಂದರೆ ಏನು ರೋಗ ಬರ್ಬೋದು ಚೆನ್ನಾಗಿ ಜಾಸ್ತಿ?
ಸರ್. ರೋಗ ಅಂದರೆ ಇದು ಮಾಮೂಲಿ ಬ್ಲೈಟು, ಕೊಳೆ ರೋಗ ಅಂತೆಲ್ಲ ಬರ್ತವೆ.
ಹಾಂ ಹಾಂ ಹಾಂ
ನಮ್ಮ ತೋಟದಾಗೇನು ಆ ಥರ ಏನಿಲ್ಲ.
ಪರವಾಗಿಲ್ಲ. ಕಾಯಿ ಎಲ್ಲ ಇದೆಯಾ ಸರ್ ಈಗ?
ಹ್ಞೂ ಸರ್,
ಇದೆಲ್ಲ ಎಷ್ಟು ತಿಂಗಳದ ಕಾಯಿ ಸರ್? ಇನ್ನು ಎಷ್ಟು ತಿಂಗಳಿಗೆ ಬರುತ್ತೆ?
ಅದು ಜೂನ್ ತಿಂಗ್ಳಿಗೆ ಬರುತ್ತೆ ಸರ್.
ಜೂನ್ ತಿಂಗಳು ಬರುತ್ತೆ.
ಹ್ಞೂ
ಹ್ಞೂ ಹ್ಞೂ.
ಜೂನಿಗೆ ಬರುತ್ತೆ.
ಹ್ಞೂ. ಸೊ ಎಷ್ಟು ಕೆ ಜಿ ಬಿಡ್ತೀರಾ? ಒಂದು ಇಷ್ಟು ಕಾಯಿ ಅಂತೇನೋ ಬಿಡ್ಬೇಕಾಗತ್ತಾ ಗಿಡಕ್ಕೆ ಹೆಂಗೆ ಇದು?
ಏನಿಲ್ಲ ಸರ್, ಫಸ್ಟು ಫಸ್ಟ್ನೇ ಬೆಳೆ ಇಪ್ಪತ್ತೆಂಟು ಟನ್ ಆಯಿತು ಇದಕ್ಕೆ.
ಹಾಂ ಹಾಂ
ಈಗ ಗಿಡ ದೊಡ್ಡವಾಗಿದೆಲ್ಲ ಸ್ವಲ್ಪ ಜಾಸ್ತಿ ಬರ್ತೈತಿ.
ಜಾಸ್ತಿ ಬರುತ್ತೆ.
ಹ್ಞೂ
ಸೊ ನಿಮಗೆಲ್ಲ ಈಗ ಫಸ್ಟು ನೀವು ಎಷ್ಟು ಖರ್ಚು ಮಾಡಿದ್ರಿ, ನೀವು ಎಷ್ಟು ನೋಡಿದ್ರಿ ಫಸ್ಟ್ ಕೊಯ್ಲಲ್ಲಿ ಕಟಾವಲ್ಲಿ?
ಸರ್, ಫಸ್ಟು ನಾವೆಲ್ಲ ನಾಲ್ಕು ಬೋರ್ ಹಾಕ್ಸಿರೋದು, ಯಾವ್ದ್ರಾಗೂ ನೀರಿಲ್ಲ ಸರ್.
ಹಾಂ ಹಾಂ ಹಾಂ
ಒಂದೊಂದು ಇಂಚು ಅದಕ್ಕೊಂದು ಸಂಪ್ ಮಾಡಿಬಿಡ್ತೀವಿ, ಅದ್ರಾಗೆ ಡಂಪ್ ಮಾಡ್ಕೊಂಡು ಅದರಲ್ಲೊಂದು ಐದು ಎಚ್ ಪಿ ಮೋಟ್ರ್ ಇಟ್ಕೊಂಡು ಗಿಡ ಹಾಯಿಸ್ತೀವಿ.
ಹಾಂ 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 ಹಾಂ. ಸೊ ನಾಲ್ಕು ಬೋರಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಒಂದು ಸಮ ಇದು ತೊಟ್ಟಿಗೆ ಕಲೆಕ್ಟ್ ಮಾಡಿಕೊಂಡು ಅದರಿಂದ ನೀವು ಬೆಳೀತಾ ಇದ್ದೀರಾ.
ಹ್ಞೂ ಸರ್. ಹ್ಞೂ ಸರ್.
ಸೊ ನಿಮ್ಗೆ ಎಷ್ಟು ಖರ್ಚು ಬಂತಣ್ಣ ಸ್ಟಾರ್ಟಿಂಗಿಂದ ಫಸ್ಟ್ ನೀವು ಬೆಳೆ ತಗೊಳ್ಳೋವರೆಗೂ ಎಷ್ಟು ಖರ್ಚು ಬಂತು?
ಒಂದು ಇಪ್ಪತ್ತೈದು ಲಕ್ಷ ಇಕ್ಕಿದ್ದೀನಿ ಸರ್.
ಇಪ್ಪತ್ತೈದು ಲಕ್ಷ. ನಾಲ್ಕು ಬೋರು ಮೋಟ್ರು ಪಂಪ್ ಎಲ್ಲ ಸೇರಿ ಹೇಳ್ತಾ ಇದ್ದೀರಾ.
ಎಲ್ಲ ಟೋಟಲ್ ಹೊಲಕ್ಕೆ ಇಕ್ಕಿರೋದು ಅಷ್ಟೆ.
ಹಾಂ. ಫಸ್ಟು ನಿಮಗೆ ಫಸ್ಟು ಕಟಾವಲ್ಲಿ ಎಷ್ಟು ಆದಾಯ ಬಂತು ನಿಮಗೆ?
ಮೂವತ್ತು ಲಕ್ಷ ಬಂದಿದೆ ಸರ್.
ಮೂವತ್ತು ಲಕ್ಷ. ಅಂದರೆ ಅಲ್ಲಿಗೂ ಪ್ರಾಫಿಟಲ್ಲೇ ಇದ್ದೀರಾ ನೀವು.
ಹ್ಞೂ ಸರ್.
ಸೊ ನೆಕ್ಸ್ಟ್ ಈ ಬೆಳೆ ಏನು ಬರುತ್ತೆ ನಿಮಗೆ ಲಾಭದ ಬೆಳೆ ಅಮ್ಮಂಗೆ, ಲಾಭದ ಬೆಳೆ.
ಹ್ಞೂ ಸರ್, ಲಾಭದ್ದೆ.
ಸೊ ಎಷ್ಟಕ್ಕೆ ಹೋಗ್ಬೋದು ಸರ್ ಈ ನಿಮ್ಮ ಪ್ರಕಾರ ಈ ಸರಿ ಅಂದಾಜು?
ರೇಟ್ ಹೇಳಕ್ಕೆ ಬರಲ್ಲ ಸರ್. ಹೋದ ಸರಿ
ಒಂದು ನೂರು ರೂಪಾಯಿ ರೇಟ್ ಇತ್ತು ಅಂದ್ಕೊಳ್ಳಿ ಮಿನಿಮಮ್.
ಹೋದ ಸರಿ ರೇಟ್ ಜಾಸ್ತಿ ಇತ್ತು.
ಹಾಂ,
ನಮ್ಮ ಹಣ್ಣು ಬಂದಾಗ ದಸರಾ ಟೈಮ್ನಾಗೆ ರೇಟ್ ಡೌನ್ ಆಯಿತು.
ಡೌನ್ ಆಯಿತು.
ಹಾಂ, ಅದಕ್ಕೋಸ್ಕರನ ನೂರು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಕೆ ಜಿ, ನೂರತ್ತು ರೂಪಾಯಿ ಕೆ ಜಿ ಇಲ್ಲೇ ಮಾರಿದೆ.
ಹಾಂ, ಇಲ್ಲೇ ಮಾರಿದ್ರೆ.
ಹಾಂ,
ಸೊ ಮ್ಯಾಕ್ಸಿಮಮ್ ಅಂದರೆ ಎಲ್ಲವರೆಗೂ ಹೋಗ್ಬೋದು ರೇಟು?
ಹೇಳಕ್ಕೆ ಬರಲ್ಲ ಸರ್, ದಾಳಿಂಬೆದು ಹೇಳಕ್ಕೆ ಬರಲ್ಲ.
ಹಾಂ ಹಾಂ
ಯಾವ ಒಂದು ಆಪಲ್ ರೇಟು ಅದು ಜ ಕಡಿಮೆ ಆದರೆ ಸ್ವಲ್ಪ ಡೌನ್ ಆಗುತ್ತೆ.
ಹ್ಞೂ. ಸೊ ರೈತರು ಬೆಳಿಬೋದಾ ಇದನ್ನ ಹೆಂಗೆ ಏನು ಅಂತ?
ಬೆಳಿಬೋದು ಸರ್,
ಹ್ಞೂ ಹ್ಞೂ. ದಿನನಿತ್ಯ ಕೆಲಸಗಳು ಏನು ಜಾಸ್ತಿ ಇರುತ್ತೆ ಹೆಂಗೆ? ಬೇರೆ ಬೆಳೆ ಈಗ ಅಡಿಕೆ ಬೆಳೀತಾರೆ, ಈರುಳ್ಳಿ ಬೆಳೀತಾರೆ, ಅದು ಕಂಪೇರ್ ಮಾಡ್ಕೊಂಡ್ರೆ ಇದು ಹೆಂಗೆ ಬೆಳೆ
ಇರುತ್ತೆ. ಹ್ಞೂ ಇಲ್ಲ ಸರ್, ಇಂಟ್ರೆಸ್ಟನ್ನು ನೋಡ್ಕೋಬೇಕಿದು.
ಇಂಟ್ರೆಸ್ಟಾಗಿ?
ಹ್ಞೂ
ಈಗ ಒಂದೂವರೆ ವರ್ಷ ಆದಮೇಲೆ ಕಾಯಿ ಬಿಡ್ಬೋದು, ಅದಕ್ಕಿಂತ ಮುಂಚೆ ಬಿಡ್ಬೋದಾ ಸರ್ ಹೆಂಗೆ ಗಿಡಕ್ಕೆ?
ಸರ್, ಒಂದು ವರ್ಷಕ್ಕಿಂತ ಮುಂಚೆ ಬಿಡ್ಬೋದು, ಬಟ್ ಗಿಡ ಸ್ಟ್ರೆಂತ್ ಇರಲ್ಲ.
ಹಾಂ
ಅದಕ್ಕೋಸ್ಕರ ನಾವು ಬುಡದಲ್ಲಿ ವಾಟರ್ ಶೂಟ್ ಬರುತ್ತೆ ನೋಡಿರಿ, ಆ ವಾಟರ್ ಶೂಟು ಅದು ಅವಾಗವಾಗ ಸಸಿಯಿಂದಲೇ ಕೀಳ್ತಾ ಇರ್ತೀವಿ ಗಿಡ.
ಹಾಂ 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 ಕೀಳ್ಬೇಕು ಅದೆಲ್ಲ.
ಹಾಂ, ಅದನ್ನು ಕಿತ್ತರೆ ಗಿಡ ಸ್ಟ್ರೆಂತ್ ಬರುತ್ತೆ ಸರ್.
ಹಾಂ
ಆಮೇಲೆ ಚಿಗುರು ಎಲ್ಲ ಚಿಗುರು ಬರ್ತೈತಲ್ಲ, ಅದು ಹಣ್ಣು ಬಿಟ್ಟಾಗ ಚಿಗುರು ಬೇರೆ ಕೀಳ್ತೀವಿ, ಕಾಯಿ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ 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 ಓಕೆ.
ಅದಕ್ಕೋಸ್ಕರ ಕೀಳ್ತಾ ಇರ್ತೀವಿ.
ಹ್ಞೂ.
ಈ ಈ ಸರಿ ಒಂದು ಸ್ವಲ್ಪ ಕೋಲ್ಡ್ ವಾತಾವರಣ ಬಿಟ್ಟಿದ್ವಲ್ಲ, ಅದರಿಂದನ ಈ ಸರಿ ನಾವು ಒಂದು ಎಂಬತ್ತರಿಂದನ ಒಂದು ಇನ್ನೂರು ತನಕ ಮೇಲಿದೆ ಸರ್ ಕಾಯಿ, ಮಿನಿಮಮ್ ಇನ್ನೂರು ಮೇಲಿದೆ.
ಹಾಂ ಹಾಂ ಇನ್ನು ಹಾಂ ಹಾಂ
ದೊಡ್ಡ ಗಿಡ ಅಲ್ಲ. ಇವಾಗ ಇವಕ್ಕೆಲ್ಲನ ನಾವು ಗೂಟಗಳು ಹಾಕ್ಬಿಟ್ಟು ಇವೆಲ್ಲ ಮ್ಯಾಕೆ ಎತ್ತು ಕಟ್ಬೇಕು ಸರ್.
ಹಾಂ ಹಾಂ ಗೂಟ ಹಾಕ್ಲೇಬೇಕು,
ಇವಾಗ ಗೂಟ ಹಾಕ್ಲೇಬೇಕಿಲ್ಲ ಅಂದರೆ ಎಲ್ಲ ಕೊನೆಗೆ ಬಗ್ಗೋಗ್ಬಿಡ್ತದೆ, ಸೈಜ್ ಬರುತ್ತೆ ಸರ್ ಇದು ಕಾಯಿನೂ.
ಇನ್ನೂ ಸೈಜ್ ಬರುತ್ತೆ ಸರ್.
ಹ್ಞೂ, ಸೈಜ್ ಬರುತ್ತೆ ಸರ್.
ಇದು ಎಷ್ಟು ತಿಂಗಳು ಕಾಯಿ ಈಗ ಆಲ್ರೆಡಿ?
ಇದು ಎರಡೂವರೆ ತಿಂಗಳು ಸರ್.
ಎರಡೂವರೆ ತಿಂಗಳು.
ಹ್ಞೂ,
ಈಗ ಸರ್, ಈಗ ಕಾಯಿ ನೀವು ಹೂ ಬಿಟ್ಟಾದ್ಮೇಲೆ ಎಷ್ಟು ತಿಂಗಳಿಗೆ ಅದು ಕೀಳ ಕಟಾವು ಬರುತ್ತೆ?
ಒಂದು ಆರೂವರೆ ತಿಂಗಳು, ಆರು ತಿಂಗಳು, ಹಾಂ, ಆರು ತಿಂಗಳು, ಆರು ಆರೂವರೆ ಬೇಕಾಗುತ್ತೆ ಸರ್.
ಆರು ಆರು ತಿಂಗಳು. ಆರು ತಿಂಗಳಿಗೆ ಸಂಪೂರ್ಣ ಕಟಾವಾಗುತ್ತೆ. ಹಾಂ ಹಾಂ.
ಹ್ಞೂ
ಸೊ ಎಷ್ಟೆಷ್ಟು ಕೆ ಜಿ ಬರುತ್ತೆ ಇದೆಲ್ಲ? ಒಂದೊಂದು ಕಾಯಿ ಎಷ್ಟು ಬರ್ಬೋದು ಅಂದಾಜು?
ಸರ್, ಇದೆಲ್ಲ ಬರುತ್ತೆ ಒಂದು ಇನ್ನೂರು, ನೂರೈವತ್ತರಿಂದನ ಒಂದು ಐನೂರು ತನಕ ಬರುತ್ತೆ ಸರ್ ಮಿನಿಮಮ್ ಒಂದು ಗಿಡಕ್ಕೆ.
ಹ್ಞೂ. ಒಂದು ಗಿಡಕ್ಕೆ ಒಂದು ಕಾಯಿ ಎಷ್ಟು ಗ್ರಾಮ್ ಬರುತ್ತೆ ಸರ್? ಎಷ್ಟು ಕೆ ಜಿ ಅಂದಾಜು?
ಅದೇ ನೂರ ನೂರೈವತ್ತು ಗ್ರಾಮಿಂದನ ಒಂದು ಐನೂರು ಗ್ರಾಮ್ ತನಕ ಬರುತ್ತೆ ಸರ್.
ಹ್ಞೂ, ಐನೂರು ಗ್ರಾಮ್.
ಐನೂರು ಇರುತ್ತೆ, ಆರುನೂರು ಇರುತ್ತೆ.
ಹ್ಞೂ ಹ್ಞೂ.
ಗಿಡ ಯಾವ್ದಾದ್ರು ಲೋಡ್ ಕಡಿಮೆ ಇದ್ದಾಗ ಸೈಜ್ ಜಾಸ್ತಿ ಬರುತ್ತೆ ಸರ್.
ಲೋಡ್ ಕಮ್ಮಿ ಸೈಜ್ ಜಾಸ್ತಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ.
ಹ್ಞೂ, ಸೈಜ್ ಬರುತ್ತೆ. ಹ್ಞೂ, ತೂಕ ಬರುತ್ತೆ.
ಹಾಂ, ಕಾಯಿ ಜಾಸ್ತಿ ಬಿಟ್ಟರೆ
ಯಾಕಂದರೆ ಅದು ಸ್ಟ್ರೆಂತ್ ಕಡಿಮೆ ಇರ್ತೈತಲ್ಲ ಕಾಯಿ ಅದ್ರಾಗೆ, ಅದಕ್ಕೆ ಸ್ಟ್ರೆಂತು ಎಲ್ಲ ಸ್ವಲ್ಪ ರಸ ಅದಕ್ಕೆ ಇದು ಎಳ್ಕೊಂತೈತೆ ಸರ್ ಅದು.
ಹೌದು. ಹಾಂ, ಇಳುವರಿ ಕಮ್ಮಿ ಬರುತ್ತೆ.
ಹಾಂ, ಕಡಿಮೆ ಸೈಜ್ ಬರುತ್ತೆ ಕಾಯಿ.
ಓಕೆ ಓಕೆ.
ಇದರಲ್ಲಿ ಸ್ವಲ್ಪ ಕಡಿಮೆ ಇದೆ, ಇದರ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಹ್ಞೂ, ಇದರಲ್ಲಿ ಇದರಲ್ಲಿ ಸುಮಾರು ಅಂದರೆ ಒಂದು ಇನ್ನೂರು ಇದೆ ಸರ್ ಇದಕ್ಕೆ.
ಇನ್ನೂರು.
ಹಾಂ, ಸುಮ್ಮನೆ ಗೊತ್ತಾಗಲ್ಲ, ಕಾಯಿ ಎಣಿಸ್ತಾ ಗೊತ್ತಾಗುತ್ತೆ.
ಹಾಂ, ಹೌದೌದು, ಇನ್ನೂ ಚಿಕ್ಕದಾಗಿರೋದ್ರಿಂದ ಅಷ್ಟೊಂದು ಗೊತ್ತಾಗಲ್ಲ.
ಹಾಂ ಹಾಂ ಹ್ಞೂ ಸರ್.
ಹ್ಞೂ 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 ಸೊ ಈಗ ಡ್ರಿಪ್ಪು ಎಲ್ಲ ಯಾವ ಥರ ಯಾವ ರೀತಿ ಮಾಡ್ಕೊಂಡಿದ್ದೀರಾ ನೀವು?
ಸರ್ ಡ್ರಿಪ್ಪು ಅದೇ ಇದೆ ಸರ್, ಇದು ಸಿಕ್ಸ್ಟೀನ್ ಎಮ್ ಎಮ್ಮು ನೆಟಾಫಿನ್ನು, two point five micro tube ಆ ಥರ ಸರ್.
ಹ್ಞೂ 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 ಹ್ಞೂ
ಸಿಲ್ಟು ಅದು ಬರ ಬರೋಲ್ಲ ಸರ್, ತೊಟ್ಟಿ ನೀರು ಇರ್ತೀವಲ್ಲ, ಹ್ಞೂ ಹ್ಞೂ ಅದರಿಂದ ಸಿಲ್ಟ್ ಏನು ಬರೋಲ್ಲ ಸರ್.
ತೊಟ್ಟಿ ನೀರು ಬರೋದಿಲ್ಲ. ಏನು ಕಟ್ಕೊಳ್ಳೋದು ಆ ಥರ ಏನು ಸಮಸ್ಯೆ
ಏನಿಲ್ಲ ಸರ್, ಆದರೂ ಕ ಚೆಕ್ ಮಾಡ್ತಿರ್ತೀವಿ.
ಹೆಂಗೆ ಮಾಡ್ತೀರಾ?
ನೋಡಿ ಏನು ಗಿಡಕ್ಕೆ ನೀರು ಬಿಟ್ಟಾಡ್ಕ ಚೆಕ್ ಮಾಡ್ತೀವಿ, ಯಾವ ಹೋಗಿರೋ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊತೀವಿ ಸರ್.
ನೀರು ಬರ್ ಹಾಂ, ಚೇಂಜ್ ಮಾಡ್ತೀರಾ. ಹಾಂ, ಒಳ್ಳೆ ಲಾಭ ಬರಬೇಕಂದ್ರೆ ರೈತರಿಗೆ ಯಾವ ಟೈಮಲ್ಲಿ ಬಿಡಬೇಕಾಗುತ್ತೆ?
ಹ್ಞೂ ಸರ್. ಸರ್ ಇವಾಗ ಏಪ್ರಿಲ್ಲು ಹೋದ ಸರಿ ಏಪ್ ಮಾರ್ಚಿ ಇದ್ರಲ್ಲಿ ಮಾಡಿ ಏಪ್ರಿಲಿಂದ ನೀರು ಸ್ಟಾರ್ಟ್ ಮಾಡಿದ್ವಿ.
ಹಾಂ,
ಅದು ಅಕ್ಟೋಬರ್ಗೆ ಬಂತು, ಕಟಾವಾಯಿತು.
ಅಕ್ಟೋಬರ್ಗೆ.
ಹಾಂ, ಒಳ್ಳೆ ಲೋಡ್ ಹಂಗಾಯ್ತು.
ಹಾಂ
ಈ ಸರಿನ ಸ್ವಲ್ಪ ಜಲ್ದಿ ರೇಟ್ಗಳು ಬೇರೆ ಕಡೆ ಎಲ್ಲ ಹಣ್ಣುಗಳು ಬರುತ್ತೆ ಅಂತನ ಈ ಸರಿನ ಡಿಸೆಂಬರ್ನಲ್ಲಿ ಈ ಥರ ಮಾಡಿದ್ವಿ.
ಹಾಂ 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 ಹಾಂ
ಆದ್ದರಿಂದ ಈ ಸರಿನ ಅಷ್ಟು ಕೋಲ್ಡ್ ವಾತಾವರಣ ಇದ್ರೂ ಇಷ್ಟು ಸೆಟ್ ಆಗೈತೆ ಸರ್ ನಮ್ಮದು.
ಹಾಂ ಸೊ ಕೋಲ್ಡ್ ಇದ್ದಾಗ ಹೂವು ಉದುರೋ ಚಾನ್ಸಸ್ ಇರುತ್ತಾ?
ಹ್ಞೂ, ಹೂವು ಡ್ರಾಪ್ ಆಗುತ್ತೆ ಸರ್, ಹೂವು ಉದುರುತೈತೆ.
ಹಾಂ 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 ಅಡ್ವಾಂಟೇಜ್ ಏನಂದರೆ ರೈತರು ಯಾವ ತಿಂಗ್ಳಿಗೆ ಬೇಕಾದರೂ ಹೂವು ಬಿಡ್ಕೋಬೋದು, ಬೇಡ ಅಂದರೆ ಕಿತ್ತಾಕ್ಬೋದು.
ಹ್ಞೂ, ಯಾವ ಯಾವಾಗ ಬೇಕು ಹ್ಞೂ ಬಿಡ್ಬೋದು ಸರ್.
ಹಾಂ, ಆ ಥರ ಪ ಇರುತ್ತೆ.
ಹ್ಞೂ, ಬೇಕಾದ್ರೆ ಎರಡೆರಡು ಸರಿ ಈ ಥರಲ್ಲೇ ಮಾಡಿರೋರು ಒಯ್ದಾರೆ ಈ ಸರಿ.
ಹಾಂ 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 ಹಾಂ
ನಾವೇನು ಮಾಡೋಕೆ ಹೋಗಿಲ್ಲ, ಬಂದಷ್ಟು ಬರಲಿ ಅಂತ ಬಿಟ್ಕೊಂಡಿದ್ದೀವಿ. ಚೆನ್ನಾಗಿ ಲೋಡ್ ಆಗೈತೆ ಸರ್.
ಚೆನ್ನಾಗಿ ಆಯಿತು.
ಹಾಂ,
ನೀವು ವರ್ಷಕ್ಕೆ ಎಷ್ಟು ಬೆಳೆ ತಗೋಬೋದು ಸರ್ ಇದರಲ್ಲಿ?
ಒಂದೇ ಥರ ಒಂದೇ ಥರ ಹೋದ ಸರಿ ಅಕ್ಟೋಬರ್, ಈ ಸರಿ ಒಂದು ಮೂರು ತಿಂಗಳು ಜಲ್ದಿ ತಗೊಂತೀವಿ.
ಒಂದೇ ಬೆಳೆ, ಮೂರು ತಿಂಗಳು.
ತಿರ್ಗಿ ನೆಕ್ಸ್ಟ್ ಬಿಟ್ಟರೆ ವೆದರ್ ನೋಡ್ಕೊಂಡು ಏನು ಮಳೆ ಗಿಳೆ ಇಲ್ಲ ಅಂದರೆ ಆ ಟೈಮ್ನಾಗೆ ಟೆಂಪ್ರೇಚರ್ ಇದ್ದರೆ ಮತ್ತೆ ಗಿಡ ಕಟಿಂಗ್ ಮಾಡಿಸಿ ಬೆಳೆ ಬಿಡ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ ಸೊ ಇನ್ನು ಕೊನೆಯಲ್ಲ ಇನ್ನೂ ಅಷ್ಟೊಂದು ಗಟ್ಟಿಯಾಗಿಲ್ಲ, ಇದಕ್ಕೆಲ್ಲ ನೀವು ಕಡ್ಡಿ ಕೊಡಲೇಬೇಕಾ?
ಹ್ಞೂ, ಇಲ್ಲ ಸರ್, ಇದೆಲ್ಲ ಕಟ್ಟಲೇಬೇಕು ಕಡ್ಡಿ ನಾನು. ನೋಡಿರಿ ಇವಾಗ ಆ ಕಡೆ ಒಂದು ಲೈನ್ ಹೋಗುತ್ತೆ, ಈ ಥರ ಕೊಂಬೆಗಳಿಗೆ ದಾರ ಹಾಕ್ತೀವಿ.
ಹಾಂ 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 ಓ, ತುಂಬ ಕಾಯಿ ಇದೆ ಅಲ್ಲ.
ಹ್ಞೂ ಸರ್, ಹಾಕ್ಬಿಟ್ಟು ಎಲ್ಲ ಕಟ್ಬೇಕು ಸರ್ ಅದು.
ಹಾಂ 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 ಕಟ್ಟಲೇಬೇಕು.
ಹಾಂ, ಕಟ್ಟಲೇಬೇಕು.
ಹೆಂಗೆ ಗೂಟ ಹಾಕ್ತೀರಾ ಬುಡಕ್ಕೆ ನಿಲ್ಲಿಸ್ತೀರಾ ಸರ್?
ಇಲ್ಲ, ಒಂದು ಗೂಟ ಹಾಕ್ತೀವಿ, ಎರಡು ಗಿಡಕ್ಕೊಂದು ಗೂಟ ಹಾಕ್ತೀವಿ ಸರ್.
ಹಾಂ ಹಾಂ
ಆ ಕಡೆಗೆ ಎರಡು ಗಿಡ ಇತ್ಲಾಗೆ ವೈರ್ ಕಟ್ತೀವಿ, ಪಾಲಿಮರು, ಅದಕ್ಕೆ ದಾರ ಕಟ್ತೀವಿ ಸರ್.
ಹ್ಞೂ ದಾರ ಕಟ್ತೀರಿ.
ಹ್ಞೂ
ಈಗ ಒಂದು ನೂರು ನೂರಿಪ್ಪತ್ತು ಕಾಯಿ ಅಷ್ಟೇ ಬಿಡ್ತೀರಾ ಅಂತ ಹೇಳಿದ್ರಲ್ಲ, ಇನ್ ಕೇಸ್ ಜಾಸ್ತಿ ಕಿತ್ತಾಕ್ತೀರಾ ಏನು ಹಂಗೆ ಇರುತ್ತಾ?
ಹ್ಞೂ ಇಲ್ಲ, ಕಿತ್ತಕ್ಕಾಗಲ್ಲ ಸರ್, ಮನಸ್ಸು ಬರಲ್ಲ ಕಿತ್ತಕ್ಕೆ.
ಮನಸ್ಸು ಬರಲ್ಲ, ಬೆಳೆಸಿರ್ತೀರ.
ಇದು ಎಷ್ಟೋ ಬರಲಿ ಬಿಡ್ರಿ, ಬಂದಷ್ಟು ಬರಲಿ.
ಹಾಂ ಹಾಂ ಅದೇ ನೀರು ಗೊಬ್ಬರ ಚೆನ್ನಾಗಿ ಕೊಡ್ತೀರಾ ಚೆನ್ನಾಗಿ.
ಹ್ಞೂ ಹ್ಞೂ ಕೊಡಲೇಬೇಕು. ಇವಾಗ ಬೇಸಿಗೆ ಎಲ್ಲ ಚೆನ್ನಾಗಿ ನೀರು ಕೊಡಬೇಕು, ಡೈಲಿ ಒಂದೊಂದು ಗಂಟೆ ಬಿಡ್ತೀವಿ.
ಹಾಂ ಹಾಂ ಸರ್, ಈಗ ನೀವು ಒಂದು ಸರಿ ಹೂವು ಎಲ್ಲ ಬಿಡ್ತೀರಲ್ಲ, ಕಟಾವಿಗೆ ಒಂದೇ ಟೈಮ್ ಬರುತ್ತಾ ಇಲ್ಲಾಂದರೆ ಯಾವ ಥರ ಒಂದೇ ಸರಿ ಕಟಾವು ಆಗುತ್ತಾ ಇಲ್ಲಾಂದರೆ ಸ್ವಲ್ಪ ಟೈಮ್ ತೊಗೊಳುತ್ತಾ?
ಹ್ಞೂ, ಇಲ್ಲ ಸರ್, ಒಂದೇ ಸರಿ ಹೋದ ಸರಿ ಒಂದೇ ಸರಿ ಕಟಿಂಗ್ ಬಂದಿತ್ತು ಸರ್.
ಹಾಂ ಹಾಂ
ಈ ಸರಿನ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ಸರ್, ಒಂದು ಹದಿನೈದು ದಿವಸ.
ಹಿಂದೆ ಮುಂದೆ ಅಂದರೆ ಹದಿನೈದು ದಿವಸ.
ಹಾಂ ಸರ್, ಇವನ್ನು ಈಗ ನೋಡಿ ಸರ್, ಇದು ಇದೈತೆ ಹೂವು, ಇದನ್ನು ಹೆಣ್ಮಗುನು ಪೀಚ್ ಆಗ್ತಾಯಿತ್ತು ಇದು.
ಹೌದು. ಹಾಂ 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 ಹಾಂ
ಇದನ್ನು ಈ ಥರ ಗೋಲಿ ಆಗೋ ತನಕ ಒಂದು ಹದಿನೈದು ದಿವಸ ಹೆಚ್ಚು ಕಮ್ಮಿ ಬರ್ತದೆ ನೋಡಿ.
ಹಾಂ
ಇದೆಲ್ಲ ಹೆಣ್ಮಗಿದು.
ಏನು ಮೊಗ್ಗು ಇನ್ನು ಹೂವು ಈಗ ಆಗ್ತಾಯಿದೆ.
ಹಾಂ,
ಸೊ ಇದ್ರ ಮೇಲೆ ನೆಕ್ಸ್ಟ್ ಹೂವು ಆಗೋದು ಬಿಡ್ತೀರಾ, ಹೆಂಗೆ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಸರ್.
ಹಾಂ,
ಇನ್ನೆಲ್ಲ ಬಂದರೆ ಕೊನೆಗೆಲ್ಲ ಬರ್ತೈತೆ ಸರ್ ಬೋನಸ್ಸು.
ಅದು ಬರುತ್ತೆ, ನೀವು ಕಿತ್ತಾಕ್ತೀರಾ?
ಏನಿಲ್ಲ, ಇರ್ತೈತೆ, ಕೇಳೋಕ್ಕಲ್ಲ ಕೇಳಲ್ಲ, ಬೋನಸ್ ಅದು.
ಹಾಂ, ಬೋನಸ್ಸು.
ಹಾಂ, ಅದ್ರದ್ದೇನು ಲೆಕ್ಕ ಇರಲ್ಲ.
ಹ್ಞೂ
ಇವಾಗ ಎರಡನೇ ಬೆಳೆಗೆ ಸರ್ ನಮ್ಮದು ಇಪ್ಪತ್ನಾಲ್ಕು ಲೋಡ್ ಕುರಿ ಗೊಬ್ಬರ ಕೊಟ್ಟಿದ್ದೀನಿ, ಗಿಡಕ್ಕೆ ಒಂದು ಕೆ ಜಿ ಬೇವಿನ ಹಿಂಡಿ ಕೊಟ್ಟಿದ್ದೀನಿ ಬುಡಕ್ಕೆ.
ಹಾಂ ಹ್ಞೂ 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 ಹ್ಞೂ
ಇದೆಲ್ಲ ಕೊಟ್ಟರೆ ಸೆಟ್ಟಿಂಗ್ ಮಾಡೋಕೆ ನೀವು ಮನೆ ಸ್ಟಾರ್ಟ್ ಮಾಡೋದಿದ್ದು.
ಹ್ಞೂ
ಸೊ ನೀವು ಈಗ ಹೆಂಗಿದೆ ಅಣ್ಣ ನಿಮ್ದು? ಈಗ ಬೇರೆ ಅಕ್ಕಪಕ್ಕ ತೋಟಗಳು ಕಂಪೇರ್ ಮಾಡ್ಕೊಂಡು ನಿಮ್ಮ ತೋಟ ಹೆಂಗಿದೆ?
ನಮ್ಮದು ಪರವಾಗಿಲ್ಲ ಸರ್, ಇದರಲ್ಲಿ ನಮಗೆ ಚೆನ್ನಾಗಿ ಬೆಳೀತಾರೋರು ಇದ್ದಾರೆ, ನಮಗೆ ಪರವಾಗಿಲ್ಲ.
ಚೆನ್ನಾಗಿದೆ. ಹಾಂ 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 ಸೊ ಎಷ್ಟು ಖರ್ಚು ಬಂದಿದೆ ಈ ಬೆಳೆಗೆ ನಿಮ್ಮದು?
ಹ್ಞೂ ಇಲ್ಲಿಗಾಗಲೇ ಒಂದು ನಾಲ್ಕು ಮುಕ್ಕಾಲು ಲಕ್ಷ ಐತೆ ಸರ್, ಇನ್ನೊಂದು ಎರಡು ಲಕ್ಷ ಆಗುತ್ತೆ
ನಾಲ್ಕು ಮುಕ್ಕಾಲು ಲಕ್ಷ. ಮಿನಿಮಮ್ ನೂರು ರೂಪಾಯಿ ಅಂದ್ರೂ ಇದು ನಿಮ್ಗೆ ಎಷ್ಟು ಆಗ್ಬೋದು?
ಸರ್. ಇದು ಮಿನಿಮಮ್ ನಮ್ಮ ಅಂದಾಜು ಸರ್ ಒಂದು ಮೂವತ್ತೈದು ಟನ್ನು ಅಂತ ಆಗ್ಬೋದು, ಮೂವತ್ತರಿಂದ ಮೂವತ್ತೈದು ಟನ್ ಆಗ್ಬೋದು.
ಹಾಂ, ಮೂವತ್ತೈದು ಟನ್.
ಗಿಡಕ್ಕೆ ಇಪ್ಪತ್ತೈದು ಕೆ ಜಿ ಅವರೇಜ್ ಕಟ್ಕೊಂಡ್ರು ಹೋದ ಇಪ್ಪತ್ತು ಕೆ ಜಿ ಬಂದೈತೆ ಅವರೇಜ್.
ಹಾಂ, ಹೌದೌದು.
ಒಂದು ಐದು ಕೆ ಜಿ ಗಿಡ ದೊಡ್ಡಾಗಿವಲ್ಲ, ಅದಕ್ಕೆ ಸರ್ ಈ ಸರ್ ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿನಾದರೂ ಬಂದರೆ
ಹಾಂ ಹಾಂ ಹಾಂ
ಒಂದು ಮೂವತ್ತೈದು ಟನ್ ಲೆಕ್ಕಾಚಾರಕ್ಕೆ ಆಗ್ಬೋದು ಸರ್.
ಹಾಂ ಮೂ ಹಾಂ
ಇದು ನೀರನ್ನು ಕಂಟ್ರೋಲಾಗಿ ಬಿಟ್ಟು ನೀರು ಬಿಡಬೇಕು, ಅಂದರೆ ವಾಟರ್ ಶೂಟ್ ಇಡಬೇಕು, ಕಳೆ ತೆಗಿಸ್ಬೇಕು.
ಹಾಂ
ಅದು ಕಳೆ ಬೇರೆ ಈಗ ತೆಗಿಯಂಗಿಲ್ಲ, ಹುಲ್ಲು ಇನ್ನೂ ಇದೆ.
ಹಾಂ.
ಯಾಕಂದರೆ ನಾವೇನೋ ಇವಾಗ ಮೊಗ್ಗಿನಾಗ ಏನು ಕಳೆ ತೆಗೆದ್ರೆ ಅವು ಮೊಗ್ಗು ಡ್ರಾಪ್ ಆಗಿಬಿಡ್ತದೆ ಸರ್.
ಯಾಕೆ ಸರ್ ಹಂಗೆ?
ಏನೋ ಗೊತ್ತಿಲ್ಲ, ಒಟ್ಟಿಗೆ ಮೊಗ್ಗು ಡ್ರಾಪ್ ಆಗ್ತದೆ ಕಳೆ ತೆಗ್ದು ಸರ್. ಇವು ಪೀಚ್ ಆಯ್ತಲ್ಲ, ಗೊಲಿ ಥರ ನಿಂಬೆಹಣ್ಣು ದಪ್ಪ ಐತೆ, ಇಪ್ಪಟ್ಟು ಕಳೆ ತೆಗಿಸ್ತದೆ ಸರ್.
ಹಾಂ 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 ಇನ್ಮೇಲೆ ತಗೋಸ್ಬೋದು.
ಹ್ಞೂ ತೆಗಿಸ್ತೇನೆ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ನಮಸ್ಕಾರ ಸರ್.